ಸುಂದರಕೃಷ್ಣ ಅರಸು ಮತ್ತು ಮುಸುರಿ ಕೃಷ್ಣಮೂರ್ತಿಯವರ ರೂಮಲ್ಲಿ ಹೋಗಿ ಬಗ್ಗಿ ನೋಡ್ತಾ ಇದ್ದೆ. ನಾನು ಎಲೆ ಮೇಲಿಂದ ಕಾಲೆತ್ತೋ ನನ್ನ ಮಗನೇ ಅಂದು ಇನ್ನೇನೋ ಬೇರೆ ಅಂದೆ. ನಮ್ಮ ತಂದೆಯವರು ಅಂದರು, ಕಣ್ಣೀರ್ ಕರ್ಚಿಫ್ ಜಯರಾಮ್ ಅಂದ್ರು ನೀವೇನಾ ಅಂತ ಅಂದರು. ಹೌದು ಸರ್, ಪತ್ರಿಕೆಗಳಲ್ಲಿ ಹಾಗೆ ಬರೀತಾರೆ. ಪಾಪ ಪುಣ್ಯ ಅನ್ನೋ ಒಂದು ಸಿನಿಮಾಗೆ ನಮ್ಮ ತಂದೆಯವರು ಒಂದು ಹಾಡು ಬರೆದಿದ್ರು. ನಾವು ಬಂದೇವ ನಾವು ಬಂದೇವ ನಾವು ಬಂದೇವ ಶ್ರೀಶೈಲ ನೋಡಲಕ್ಕ, ಏನಿದ್ದಾರೇನು ಹೆಣ್ಣಾದ ಬಳಿಕ ಗಂಡ ಇರಬೇಕಾ, ಅರವತ್ತೇನು ನೂರಾದರೇನು ಕೂಡೇ ಇರಬೇಕಾ, ಮಾಡೋಣ ಬಿಡ್ರಿ ತೊಂದರೆ ಇಲ್ಲ. ಎಸ್ ನಾರಾಯಣ ಅವರ ಲಿರಿಕು, ಸಾಧು ಕೋಕಿಲ ಅವರ ಸಂಗೀತ ನಿರ್ದೇಶನ.
ಆ ಟೈಮಿಗೆ ಭಾಳ
ದೇವದಾಸ್ ಅಂತಕ್ಕಂಥ ಒಂದು ಚಿತ್ರ ನಮ್ಮ A B C D Shanthakumar ಮತ್ತು ನಮ್ಮ loose mada. ಸೊ ಅವತ್ತು ಗೊತ್ತಾಯ್ತು ಎಲ್ಲರಿಗೂ ಜನಗಳಿಗೆ, ಓಹೋ ಈ ಸಾಂಗು ಮಾಂಗಲ್ಯ ಸಾಕ್ಷಿದು ಅಂತ. ಈ ಬಾಲಸುಬ್ರಹ್ಮಣ್ಯಂ ಅವರ ಹಾಡುಗಳನ್ನು ಕೇಳಿ ಕಾಲು ಮುಗಿಯೋಕೆ ಅಂತ ಹೋದಾಗ ಅವರು ಎದುರ್ಬಿಟ್ಟು ಹಿಂಗೆ ಇದನ್ನು ಮಾಡ್ಬಿಟ್ಟು ವಿಷ್ಣು ಸಾರು ಹೇಳಿದಂಥ ಒಂದು ಮಾತು
ಸಾರಾಯಿ ಶೀಷೆಯಲ್ಲಿ.
ಈ ನಡುವೆ ಬಹಳಷ್ಟು ಅಂದರೆ ನನ್ನ ಕೆ ವಿ ಜಯರಾಮ್ ಅವರ ಒಂದು, ಅವರು ಕಣ್ಣೀರ್ ಕರ್ಚಿಫ್ ಜಯರಾಮ್ ಅಂತಲೇ ಅವ್ರನ್ನ ಕರೀತಾ ಇದ್ರು. ಅವರ ಸೃಜನಶೀಲ ವ್ಯಕ್ತಿತ್ವ, ಹಾಗೆಯೇ ಅವರ ತಮ್ಮ ಕೆ ವಿ ರಾಜು ಅವರು ಆ್ಯಕ್ಷನ್ ಓರಿಯೆಂಟೆಡ್ ಸಿನಿಮಾಗಳಲ್ಲಿ ಭಾಳ ದೊಡ್ಡ ಮಟ್ಟದ ಹೆಸರು. ಬಟ್ ನನಗೆ ಸಮಾಜಕ್ಕೆ ಏನಾದರೂ ಒಂದು ಕೊಡುಗೆ ಕೊಡಬೇಕು, ಏನಾದರೂ ಒಂದು ಸಾ ಮೆಸೇಜ್ ಇಡಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಬಂದೆ. ಅದನ್ನು ಕೈಗೂಡಿಲ್ಲ. ಆದಷ್ಟು ಬೇಗ ಉರಿಲಿಂಗ ಪೆದ್ದಿ ಅಂತಕ್ಕಂಥ ಒಂದು ಚಿತ್ರವನ್ನು ನಿರ್ದೇಶನ ಮತ್ತು ನಿರ್ಮಾಣ ಎರಡೂ ಮಾಡ್ತಾಯಿದ್ದೀನಿ. ನಿರ್ದೇಶನ ಅಂತೂ ಮಾಡೇ ಮಾಡ್ತೀನಿ, ಏನು ಮಾಡ್ತೀನೋ ಬಿಡ್ತೀನೋ ಅದು ನನ್ನ ತಂದೆಯವ್ರದ್ದೇನೆ. ಸೊ ಅದೊಂದು ಡ್ರಾಮಾ, ಅದು ಉರಿಲಿಂಗ ಪೆದ್ದಿ ಅಂತ ಅದನ್ನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಅಶೋಕ್ ಅವರೇ.
ನೀವು ನಟರಾಗಿ ಬಂದ್ರಿ ಅನ್ನೋದು ಬಹುಶಃ ಭಾಳ ಜನ ಗೊತ್ತಿರಲ್ಲ, ಮಾಡಿದೀರಿ ಅಂತ ಕೆಲವ್ರಿಗೆ ಗೊತ್ತು.
ಗೊತ್ತು
ಬಟ್ ಚಿತ್ರರಂಗಕ್ಕೆ ಬಂದಿದ್ದು ನಟರಾಗಿ, ಬಾಲನಟರಾಗಿ, ಅಲ್ಲಿಂದ ನಿಮ್ಮ ಜರ್ನಿ ಶುರುವಾಯಿತು ಅಂತ.
ಬಾಲನಟನಾಗಿ
ನೀವು ಫಸ್ಟ್ ಸಿನಿಮಾದ್ದು ಕತೆ ಹೇಳ್ತಿದ್ರಿ, ದೊಂಬರ ಕೃಷ್ಣದು ಕತೆ ಹೇಳ್ತಿದ್ರಿ. ಅದರಲ್ಲಿ ಎರಡು ಮಹಾನ್ ನಟರ ಬಗ್ಗೆ ನೀವು ಹೇಳಿದ್ರಿ. ಒಂದು ಸುಂದರ ಕೃಷ್ಣ ಅರಸು, ಇನ್ನೊಬ್ರು ಮುಸುರಿ ಕೃಷ್ಣಮೂರ್ತಿ.
ಮುಸುರಿ ಕೃಷ್ಣಮೂರ್ತಿ ಸರ್, ಮುಸುರಿ ಕೃಷ್ಣಮೂರ್ತಿಯವರ ಮಗನ ಪಾತ್ರ ನಾನು ಮಾಡಿದ್ದು.
ಆ ಕನ್ನಡದ ಮಗನ ಪಾತ್ರ ನೀವು ಮಾಡಿದ್ದು. ಎರಡು ಕನ್ನಡದ ದೈತ್ಯ ಪ್ರತಿಭೆಗಳು. ಅವ್ರ ಜೊತೆಗಿನ ಒಡನಾಟದ ಏನಾದ್ರು ಅನ್ನೋ ಬಾಲ್ ಅನ್ನೋ ನೆನಪು ಏನಿದೆ, ಹೆಂಗೆ ಸೆಟಲ್ ಹೆಂಗಿರ್ತಿತ್ತು?
ನಮ್ಮ ಸಕಲೇಶ್ಪುರ ನನ್ನ ಮೊಟ್ಟ ಮೊದಲನೆಯ ಬಣ್ಣ ಹಾಕಿದಂತಹ ಊರು ಸಕಲೇಶ್ಪುರ.
ಹ್ಮ್ ಹ್ಮ್
ಅಲ್ಲಿ ನನಗೆ ಹೋದ್ವಿ, ನನ್ನ ಅವ್ರನ್ನ ನೋಡೋದೇ ಒಂದು ಕುತೂಹಲ ನನಗೆ.
ಹ್ಮ್
ಅವರಿಬ್ಬರು ಅವ್ರು ಏನು ಮಾಡ್ತಾರೆ, ಆ್ಯಕ್ಟಿಂಗ್ ಅಂದರೆ ಏನು, ಕ್ಯಾಮ್ ಏನು ಎಲ್ಲ ಹೊಸದು, ಕ್ಯಾಮ್ರಾ ಹೊಸದು, ರೀಲ್ ಇರುತ್ತೆ, ಅದೆಲ್ಲವೂ ಹೊಸದೇನೆ. ಆಮೇಲೆ ಎಕ್ಸಸೈಸ್ ಮಾಡಬೇಕು ಅಂತ ಹೇಳಿ, ಇಲ್ಲ ಇವರೆಲ್ಲ ಡೈಲಿ ಬೆಳಗ್ಗೆ ಎಕ್ಸಸೈಸ್ ಮಾಡ್ತಾರೆ, ರಾತ್ರಿ ಎಕ್ಸಸೈಸ್ ಮಾಡ್ತಾರೆ ಅಂತ ಗೊತ್ತಾದ ತಕ್ಷಣ ನಾನು ಇವ್ರು ರಾತ್ರಿ ಏನು ಮಾಡ್ತಾರೆ ಅನ್ನೋದನ್ನು ನೋಡಲಿಕ್ಕೆ ಅಂತೇಳಿ ಸುಂದರಕೃಷ್ಣ ಅರಸು ಮತ್ತು ಮುಸುರಿ ಕೃಷ್ಣಮೂರ್ತಿಯವರ ರೂಮಲ್ಲಿ ಹೋಗಿ ಬಗ್ಗಿ ನೋಡ್ತಾ ಇದ್ದೆ.
ಅವಾಗ ಅವ್ರು ಕರೆದ್ರು, ಬಾಪ ಏನು ಅಲ್ಲಿ ನಿಂತ್ಕೊಂಡು ಹಂಗೆ ನೋಡ್ತಾ ಇದೆ ಅಂದರು. ಇಲ್ಲ ಇಲ್ಲ, ನೀವು ನಟನೆ ಮಾಡೋದಕ್ಕೆ ಸರ್ ನಾಳೆ ಬೆಳಗ್ಗೆ ಇದ್ದರೆ ನಂದು ನಾನು ಆ್ಯಕ್ಟ್ ಮಾಡಬೇಕಲ್ಲ, ಚೂರು ಹೇಳ್ಕೊಡಿ ಹಿಂಗೆ ಅಂತ ಅಂದರು. ನೀನು ಬಾರ, ನೀನು ಮಾಡ್ತೀಯ ಬಾರ, ನೀನು ಬಾಲೆ ಚೂಟಿ ಇದೆಯಾ, ನೀನು ಮಾಡ್ತೀಯ ಬಿಡೋ ಅಂತೇಳಿ ತುಂಬ ಪ್ರೋತ್ಸಾಹ ಮಾಡಿ ಹೀಗೆ ಮಾಡಬೇಕು ಹೀಗೆ ಮಾಡಬೇಕು ಅಂತ ನನಗೆ ಹೇಳ್ಕೊಟ್ಟು, ಆಮೇಲೆ ಅವಾಗ ಹೇಳೋ ನಮ್ಮ Musiri Krishnamurthy ಸರ್ ಹೇಳಿದ್ರು, ನೋಡ ನಾನು ಈ ಸಿನಿಮಾದಲ್ಲಿ ವಿಲನು, ನೀನು ನನ್ನ ಮಗ, ನೀನು ವಿಲನ್ ಆಗಿ ಮಾಡಬೇಕು ಅಂದರೆ ಏನೇನು ಮಾಡ್ಬೋದು ಅನ್ನೋದನ್ನು ನೋಡ್ಕೊ, ಕಲ್ತ್ಕೊ, ಕಲ್ತ್ಕೊಂಡು ಅದು ಡೈರೆಕ್ಟ್ ಹೆಂಗೆ ಹೇಳ್ತಾರೆ ಹಂಗೆ ಮಾಡ್ಕೊಂಡು ಹೋಗು ಅಂತ ಹೇಳಿದ್ರು. ಒಂದು ಸಣ್ಣ ಡೈಲಾಗ್ ಇತ್ತು, ಧರ್ಮಕೃಷ್ಣ ಸುರೇಶ್ ಅಂತೇಳಿ ಸಿನಿಮಾದ ಹೀರೋ, ಅಂದರೆ ಆತನು ಬಾಲ್ ನಟನೆ, ಬಟ್ ಆತ ಊರು ಸ್ಕೂಲ್ನಲ್ಲೇ ಭಾಳ ದೊಡ್ಡ ಒಳ್ಳೆ ಒಳ್ಳೆ ಸ್ಟೂಡೆಂಟು ಅಂತ. ಅವನು ನಾನು ಇಲ್ಲಿ ಹುಡುಗರೆಲ್ಲ ಗುಡ್ಡೆ ಹಾಕೊಂಡು ಇಸ್ಪೀಟ್ ಆಡ್ಕೊಂಡು ಬಿಡಿ ಸೇರ್ತಾ ಇದ್ರೆ ಬಂದು ಎಲೆ ಮೇಲೆ ಕಾಲಿತ್ತು, ಎಲೆ ಮೇಲಿಂದ ಕಾಲೆತ್ತೋ ಅಂತ ಅಷ್ಟೇ ಅನ್ಬೇಕು, ಅದನ್ನು ಹೇಳ್ಕೊಟ್ರು. ಶೂಸ್ ಹಿಂಗೆ ಇಡ್ತಾರೆ ಎಲೆ ಕಾರ್ಡ್ಸ್ ಮೇಲೆ, ಎಲೆ ಮೇಲಿಂದ ಕಾಲೆತ್ತೋ ಅಂತ ಅಷ್ಟು ಎಷ್ಟು ಹೇಳು ಸಾಕು ಅಂದರು. ನಾನು ಎಲೆ ಮೇಲಿಂದ ಕಾಲೆತ್ತೋ ನನ್ನ ಮಗನೇ ಅಂದು ಇನ್ನೇನೋ ಬೇರೆ ಅಂದೆ. ಅದು ಆಡು ಭಾಷೆಯಲ್ಲಿ ಏ ಇಲ್ಲ ತುಂಬ ಚೆನ್ನಾಗಿ ಮಾಡ್ತೀಯ, ಮಾಡು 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 ಅಂತೇಳಿ ಆಮೇಲೆ ಡಬ್ಬಿಂಗಲ್ಲಿ ವ್ಯವಸ್ಥೆ ಮಾಡ್ಕೊಳ್ಳೋಣ ಅಂದರು. ಆ ಪದ ಬಳಕೆ ನನಗೆ ಮಾಡಾಗಿಲ್ಲ, ಆ ಥರದ್ದೊಂದು ಪದೇ ಬಳಕೆ ಅದು. ಅಂದರೆ ಅಲ್ಲಿಂದ ಶುರುವಾದದ್ದು, ಓಹೋ ಈತನಲ್ಲಿ ಏನೋ ಒಂದು ಇದೆ ಅನ್ನೋದನ್ನು ಮಾಡಿಸ್ಕೊಂಡು ಬಂದರು. ಆಮೇಲೆ ಕೆ ವಿ ಜಯರಾಮ್ ಸರ್ ಅವರು ಪಾಪ ತುಂಬ ಜ್ಞಾಪಿಸ್ಕೊತೀನಿ, ಇಲ್ಲ ಬಣಕಾರ್ ಅವಾಗಾದರೆ ಚೈಲ್ಡ್ ಆರ್ಟಿಸ್ಟ್ ಯಾವ್ದಾದ್ರು ದೊಂಬರಕೃಷ್ಣಲ್ಲಿ. ಇಲ್ಲಿ ಅಷ್ಟೊತ್ತಿಗಾಲೇ ನಾನೊಂದು ಬಂದಿದ್ದೆ, ಒಂದು almost first P U C second P U C ಆಗಿದ್ದರಿಂದ ಇಲ್ಲ ನೀನು ಆ್ಯಕ್ಟ್ ಮಾಡಲೇಬೇಕು ಮಾಡಲೇಬೇಕು ಅನ್ನೋ ಒಂದು ಭಾಳ ಒಂದು ಒತ್ತಾಯ ಇಟ್ಕೊಂಡಿದ್ರು. ಹಾಗೆಯೇ ಒಂದು ದಿವಸ ಮನೆಗೆ ಬೆಳಗ್ಗೆ ಬಂದಿದ್ದರು, ನಿಮ್ಮ ತಂದೆಯವ್ರನ್ನ ನೋಡಬೇಕು ಬರ್ತೀನಿ ಅಂದರು. ಬನ್ನಿ ಗುರುಗಳೇ, ನಮ್ಮ ತಂದೆಯವ್ರಿಗೆ ಪರಿಚಯ ಮಾಡಿಕೊಟ್ಟೆ, ಇವ್ರು ಕೆ ವಿ ಜಯರಾಮ್ ಅಂಥೇಳಿ. ನಮ್ಮ ತಂದೆಯವರು ಅಂದರು, ಕಣ್ಣೀರು ಕರ್ಚಿಫ್ ಜಯರಾಮ್ ಅಂದರು ನೀವೇನಾ ಅಂತ ಅಂದರು. ಹೌದು ಸರ್, ಪತ್ರಿಕೆಗಳಲ್ಲಿ ಹಾಗೆ ಬರೀತಾರೆ, ನಾನೇನು ಮಾಡಲಿ ಸರ್, ನೀವು ಭಾಳ ಒಳ್ಳೆ ಬರಹಗಾರರು, ನಿಮ್ಮ ಒಂದು ಹಾಡು ಪಾಪ ಪುಣ್ಯ, ಎಪ್ಪತ್ತೊಂದನೇ ಇಸ್ವಿನಲ್ಲಿ ಪಾಪ ಪುಣ್ಯ ಅನ್ನೋ ಒಂದು ಸಿನಿಮಾಗೆ ನಮ್ಮ ತಂದೆಯವರು ಒಂದು ಹಾಡು ಬರೆದಿದ್ರು. ಗೀಯ ಗೀಯ ನಾವು ನಾವು ಬಂದೇವ ನಾವು ಬಂದೇವ ನಾವು ಬಂದೇವ ಶ್ರೀಶೈಲ ನೋಡಲಕ್ಕ ಅಂತ ಒಂದು ಸಾಂಗ್ ಬರ್ದಿದ್ರು. ಅದು ಸೂಪರ್ ಡೂಪರ್ ಹಿಟ್ ಅವತ್ತಿನ ಕಾಲಕ್ಕೆ. ಸೊ ನಿಮ್ಮ ಬರವಣಿಗೆಯಲ್ಲಿ ನಾನು ಒಂದು ಸಾಂಗನ್ನು ಬರ್ಸ್ಕೋಬೇಕಾಗಿದೆ ಅಂತ. ಏನು ಯಾವ ಥರ ಸಿಚುವೇಶನ್ ಅಂತ ಕೇಳಿದ್ರು. ಹೌದು ಸರಿ, ಗಂಡ ಹೆಂಡತಿ ಇಬ್ಬರು ದೂರ ಆಗಿರ್ತಾರೆ, ಡೈವರ್ಸ್ ರೇಂಜಿಗೆ ಬಂದಿರುತ್ತೆ. ಎಪ್ಪತ್ತನೇ ವರ್ಷದ ಷಷ್ಠಿ ಪೂರ್ತಿ ಕಾರ್ಯಕ್ರಮ, ಸುಂದರಕೃಷ್ಣ ಅರಸ್ ಅವ್ರದ್ದು ಮತ್ತು ಸುಮಿತ್ರಾ ಮೇಡಮ್ದು, ಡಿ ರಾಜೇಂದ್ರ ಬಾಬು ಅವ್ರ ವೈಫ್, ಅವರಿಬ್ಬರ ನಟನೆಯ ಒಂದು ಇದು ಅದು ಆ ಒಂದು ಸಿಚುವೇಶನ್ನು. ಏನಿದ್ದಾರೇನು ಹೆಣ್ಣಾದ ಬಳಿಕ ಗಂಡ ಇರಬೇಕಾ, ಅರವತ್ತೇನು ನೂರಾದರೇನು ಕೂಡೇ ಇರಬೇಕಾ, ಮಾಡೋಣ ಬಿಡ್ರಿ ತೊಂದರೆ ಇಲ್ಲ, ಅರಿಶಿಣ ಕುಂಕುಮ ಕಡಗ ಕಾಲುಂಗುರ ಭಾಗ್ಯ ಕೊಟ್ಟವನು ಅಂಥೇಳಿ ಬಿ ಜಿ ಎಮ್ಮು ಇದು ಅದೆಲ್ಲ ಇಬ್ಬರದ್ದು counter. Sir super sir sir ready ಮಾಡ್ಕೊಟ್ಬಿಡಿ sir, ಇಲ್ಲ ನಾನು ಪ್ರವಾಸಕ್ಕೆ ಹೋಗ್ತಾನೆ ಬರೆದು ಕಳಿಸ್ತೀನಿ ಅಂತ ಅಂದರು.
ಎಲ್ಲ ಆಗ ಹೊರಡೋ ಟೈಮಲ್ಲಿ ಜಯರಾಮ್ ಸರ್ ಏನಂದರು, ಸರ್ ನನ್ನ ಕ್ಯಾಸೆಟ್ನ ಕಳಿಸ್ತೀನಿ ನಿಮ್ಮ ಮಗನ ಹತ್ರ, ಆ ಟ್ಯೂನ್ನ ನೋಡಿಕೊಂಡು ನೀವು ಲಿರಿಕ್ ಬರೆದ್ರೆ ಸಾಕು ಸರ್. ಏನು ಕ್ಯಾಸೆಟ್ಟು ಅಂದರು ನಮ್ಮ ತಂದೆ. ಇಲ್ಲ ಅದೇ ಟ್ಯೂನ್ ಮಾಡಿದ್ದೀವಲ್ಲ ಸರ್, ನಿಮ್ಮ ಟ್ಯೂನಿಗೆ ನನ್ನ ಸಾಹಿತ್ಯ ಬರಿಬೇಕಾ ಅಂದರು. ಹೌದು ಸರ್. ಜಯರಾಮ್ ಬೇಜಾರು ಮಾಡ್ಕೋಬೇಡಿ, ನಾನು ಹುಟ್ಟಿದಾಗಿಂದ ಇವತ್ತಿನವರೆಗೂ ನನ್ನ ಶರ್ಟ್ಗೆ ನನ್ನ ಮೈನ ಅಳತೆಗೆ ಶರ್ಟ್ ಹೊಲಿಸ್ಕೊಂಡಿದ್ದೀನಿ ವಿನಾ ಶರ್ಟಿನ ಅಳತೆಗೆ ನನ್ನ ಮೈಯನ್ನು ನಾನು ಕೆತ್ಕೊಂಡಿಲ್ಲ ಅನ್ನೋ ಮಾತಂದರು. ಆವಾಗ ಸರ್ ದಯಮಾಡಿ ಕ್ಷಮಿಸಿ, ನೀವು ಲಿರಿಕ್ ಬರೆದು ಕೊಟ್ಬಿಡಿ ಸರ್, ನಾನು ಟ್ಯೂನ್ ಮಾಡಿಸ್ಕೊಂತೀನಿ ಅಂತ ಹೇಳಿ ಲಿರಿಕ್ ಬರೆದಾದ ಮೇಲೆ ಮದ್ರಾಸಿಂದ ಅಗಸ್ತ್ಯ ಅನ್ನೋ ಸಂಗೀತ ನಿರ್ದೇಶಕರನ್ನ ಕರೆದು ಟ್ಯೂನ್ ಮಾಡಿಸಿದ್ರು. ಆ ಒಂದು ಸಾಂಗಿಂದ ಚಂದ್ರಿಕಾ ಗುರುರಾಜ್ ಅಂತಕ್ಕಂಥ ಒಂದು ದೈತ್ಯ ಪ್ರತಿಭೆ ಸಿಂಗರು ಅವರು ಹೊರಬಂದರು. ಆಮೇಲೆ ಆ ಚಿತ್ರಕ್ಕೆ, ಆ ಸಾಂಗಿಗೆ ಸ್ಟೇಟ್ ಅವಾರ್ಡು ಕೂಡ ಬಂತು. ಆವಾಗ ಜಯರಾಮ್ ಸರ್ ಹೇಳ್ತಾ ಇದ್ರು ನನಗೆ, ಬಣಕಾರ್ ನಾವಿಷ್ಟು ತಪ್ಪು ಮಾಡ್ತೀವಿ, ಸಾಹಿತಿಗಳ ಹತ್ರ ಹೋಗಿ ನಿಮ್ಮ ಟ್ಯೂನ್ಗೆ ನಿಮ್ಮ ಸಾಹಿತ್ಯ ಬರೀರಿ ಅಂತೀವಲ್ವ, ಅದೇ ನನಗೊಂಥರ ಆಗ್ಬಿಡ್ತು. ಬಟ್ ನೋಡಿ ಅವ್ರು ಅವತ್ತು ಮಾಡಿದ್ದು ಇವತ್ತಿನ ದಿವಸ ಈ ಮಟ್ಟಕ್ಕೆ ಬಂತು ಅನ್ನೋ ಒಂದು ಮಾತು ಹೇಳಿದ್ರು. ಸೊ ಅಂದರೆ ಆ ಥರದ ಒಂದು ಸಂಸ್ಕಾರದಲ್ಲಿ, ಆ ಥರದ ಒಂದು ಸಂಸ್ಕೃತಿನಲ್ಲಿ ಬೆಳೆದಂಥವನಾಗಿದ್ದರಿಂದ ನಾನು ಆದಷ್ಟು ಸಮಾಜಕ್ಕೆ ಏನಾದರೂ ಒಂದು ಒಂದು ಮೆಸೇಜ್ ಓರಿಯೆಂಟೆಡ್ ಸಿನಿಮಾಗಳನ್ನೇ ಮಾಡಬೇಕು ಅನ್ನೋ ಉದ್ದೇಶ ಇಟ್ಕೊಂಡಿರೋನು. ಈಗಲೂ ಕೂಡ ಉರಿಲಿಂಗ ಪೆದ್ದಿ ಮಾಡ್ತಾ ಇರೋದು ಸಮಾಜದ ಸುಧಾರಣೆಗೋಸ್ಕರನೇ ಅಂತಕ್ಕಂಥದ್ದು ಸಬ್ಜೆಕ್ಟು ಹಾಗೇ ಇದೆ. ರಾಜ್ಯ ಸರ್ಕಾರ ಟೆಕ್ಸ್ಟ್ ಬುಕ್ಕು ಕೂಡ ಮಾಡಿದೆ. ಇಲ್ಲಿ ಸೆಕೆಂಡ್ ಇಯರ್ ಡಿಗ್ರಿಗೆ ಧಾರವಾಡ ಯೂನಿವರ್ಸಿಟಿಗೆ ಟೆಕ್ಸ್ಟ್ ಬುಕ್ ಇತ್ತು. ಆ ಚಿತ್ರನ ಈಗ ನಿರ್ದೇಶನ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ದೀನಿ ಅಶೋಕ್.
ಓಕೆ, ನೈಂಟೀಸ್ ಆದಮೇಲೆ ಎಷ್ಟು ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದ್ರಿ ಸರ್ ನೀವು?
ಓವರಾಲ್ ಒಂದು ಹತ್ತರಿಂದ ಹನ್ನೊಂದು ಸಿನಿಮಾ ಆ್ಯಕ್ಟ್ ಮಾಡಿರ್ಬೋದು ಮಾಡಿದ್ದೀನಿ.
ಹ್ಞೂ ಹ್ಞೂ ಓಕೆ. ಹಾಂ
ಒಂದೆರಡು ಸಿನಿಮಾ ಆ್ಯಕ್ಟ್ ಮಾಡಿದ್ದೀನಿ. ಒಂದು ರೆಡಿಯಾಗಿದೆ ಈಗ, ಅದು ರಿಲೀಸ್ ಆಗಬೇಕು ಮಾಡಿರೋದು.
ಹ್ಞೂ ಈಗ ಈ ನೀವು ಮಾಡಿರೋದು ಒಂದು ಸಿನಿಮಾ ಇದೆ. ಹಾಂ ಹಾಂ
ಏಕ್ ದಿನ್ ಕಾ ಸುಲ್ತಾನ ಅಂತ ಹೇಳಿ ನಮ್ಮ ರಾಜು ಗೌಡ್ರು ಮತ್ತು ಭಾಮಾ ಹರೀಶ್ ಅವರು ಸೇರಿ ಮಾಡಿರ್ತಕ್ಕಂಥದ್ದು, ಅದು ಬಿಡುಗಡೆ ಆಗಬೇಕಾಗಿದೆ. ಹಾಗೆಯೇ ಸುಮಾರು ಒಂದಷ್ಟು ಚಿತ್ರಗಳಲ್ಲಿ ಸರ್ಕಾರಿ ಕೆಲಸ, ದೇವರ ಕೆಲಸ, ಬಾವಿ ಕಳೆದೋ ಕಳೆದೋಗಿದೆ ಅಂತ ಹೇಳ್ಬಿಟ್ಟು ನಮ್ಮ ರವಿಶಂಕರ್ ಗೌಡರು ಕಂಪ್ಲೇಂಟ್ ಕೊಡ್ತಾರೆ ನನಗೆ. ನಾನು ಇನ್ಸ್ಪೆಕ್ಟ್ರು, ಬಾವಿ ಕಳೆದೋಗಿದೆ ಹುಡುಕು ಅಂತಾರೆ, ನಾನೇ I O, ಹುಡ್ಕೋ ಕೆಲಸ ಮಾಡ್ತೀನಿ. ಸರ್ಕಾರಿ ಕೆಲಸ ದೇವರ ಕೆಲಸ ನೋಡೋದು ಚೆನ್ನಾಗಿದೆ. ಅಂದರೆ ಇಲ್ಲದೇ ಇರೋ ಬಾವಿನೂ ಹುಡ್ಕೋ ಅಂತ ಒಂದು ಪಾತ್ರ ಅನ್ನೋದು ತುಂಬ ಗೊಂದಲದ ಒಂದು ವಾತಾವರಣ.
ಓಕೆ. ಆ ಕಾಲಕ್ಕೆ Ranjitha ಸಿನಿಮಾ ದೊಡ್ಡ ಹಿಟ್ ಆಗಿರುತ್ತೆ.
ಚಿಕ್ಕಣ್ಣ ಆಟ ಅದ್ರ ಕಂಟಿನ್ಯೂಯೇಷನ್ನೇ ಮಾಡಿಬಿಟ್ಟೆ,
ಕಂಟಿನ್ಯೂಯೇಷನ್, ಯಾಕಂದ್ರೆ ನನಗೂ ನೆನಪಿದೆ, ನಾವು ಸ್ಕೂಲ್ ಡೇಸಲ್ಲಿ ಆ ಸಿನಿಮಾ ನೋಡಿದ್ ನೆನಪಿದೆ. ಹಾಗೆಲ್ಲ ಈ ಸಿನಿಮಾಗಳದೊಂದು ಸಕ್ಸಸ್ ಫಾರ್ಮುಲಾ.
ಸಕ್ಸಸ್ ಫಾರ್ಮುಲಾ ಅಂತ
ಈಗ ಆಮೇಲೆ ಆ ಕಾಂಬಿನೇಷನ್ಗಳಿರೋದು ಮಾಲಾಶ್ರೀ ಸುನಿಲ್ಲು, ಅಭಿಜಿತ್ತು ಶ್ರುತಿ, ಅವ್ರದ್ದೊಂದಷ್ಟು ಸಿನಿಮಾಗಳು.
ಎಸ್, ಹೌದು ಹೌದು. ಈಗ ಮೊನ್ನೆ ನಾನೊಂದು ನಿರ್ಮಾಣ ಮಾಡಿದೆ, ಮತ್ತೊಂದು ಮದುವೆನ, ಎರಡನೇ ಮದುವೆ ಅಂತ ಸಿನಿಮಾ ಮಾಡಿದ್ರು ದಿನೇಶ್ ಬಾಬು ಅವರು.
ಹ್ಞೂ ಕರೆಕ್ಟ್ ಬಂದಿತ್ತು. ಕರೆಕ್ಟ್.
ನಂತರ ನಾನು ಅವ್ರದ್ದು ಅದ್ರ ಸೀಕ್ವಲೇ ಸೇಮ್ ಅನಂತ್ನಾಗ್ ಸುಹಾಸಿನಿ ಅವ್ರನ್ನ ಇಟ್ಕೊಂಡು ನಾನು ಮತ್ತೊಂದು ಮದುವೆನ ಅಂತ ಒಂದು ಸಿನಿಮಾ ಮಾಡಿದೆ.
ಹ್ಞೂ
ಅನಿಲ್ ಮೆಣಸಿನ್ಕಾಯಿ ಅಂತೇಳಿ ಗದಗಿನ ನನ್ನ ಸ್ನೇಹಿತರು, ನಾನು ಅವರು ಜೊತೆಯಲ್ಲಿ ನಿರ್ಮಾಣ ಮಾಡಿದ್ವಿ. ದಿನೇಶ್ ಬಾಬು ಅವರು ಡೈರೆಕ್ಷನ್ ಮಾಡಿದ್ರು.
ಡೈರೆಕ್ಟ್ ಮಾಡಿದ್ರು. ಕರೆಕ್ಟ್.
ಸೊ ನಾನು ಚಿತ್ರರಂಗದಲ್ಲಿ ಭಾಳಷ್ಟು ಜನ, ಎಸ್ ನಾರಾಯಣ ಅವರಾಗಿರ್ಬೋದು, ದಿನೇಶ್ ಬಾಬು ಅವರಾಗಿರ್ಬೋದು. ಆಮೇಲೆ ನಾನು ಹಗ್ಗದ ಕೊನೆ ಅಂತ ಒಂದು ಸಿನಿಮಾ ಮಾಡಿದೆ, ಅದು ರಾಜ್ಯ ಪ್ರಶಸ್ತಿ, ದಯಾಳ್ ಪದ್ಮನಾಭನ್.
ಸಿನಿಮಾ ನವೀನ್ ಕರೆಕ್ಟ್ ಡೈರೆಕ್ಟ್ ಮಾಡಿದ್ರು.
ನಾನು ಅವರು ಸಿನಿಮಾ ಜೊತೆಯಲ್ಲಿ ಮಾಡಿದ್ವಿ, ಅವ್ರು ಡೈರೆಕ್ಷನ್ ಮಾಡಿದ್ರು. ಹಗ್ಗದ ಕೊನೆ ಹದಿನೈದು ಹದಿನೈದರಲ್ಲಿ ನಮಗೆ ರಾಜ್ಯ ಪ್ರಶಸ್ತಿನೂ ಕೂಡ ತಂದು ಕೊಡ್ತು.
ಕರೆಕ್ಟ್.
ಸೊ ಹೆಮ್ಮೆಯಿಂದ ಹೇಳ್ಕೋಬೋದು, ರಾಜ್ಯ ಪ್ರಶಸ್ತಿ ವಿಜೇತ ನಿರ್ಮಾಪಕ ಅಂತ.
ನಿಮ್ಮ ಆ ಸಿನಿಮಾದಲ್ಲಿ ಸಾರಾಯಿ ಸೀಸೆಯಲ್ಲಿ ಎನ್ನುವಂಥ
ಅದು ಮಾಂಗಲ್ಯ ಸಾಕ್ಷಿ ಚಿತ್ರದಲ್ಲಿ ಎಸ್ ನಾರಾಯಣ ಅವರ ಲಿರಿಕು, ಸಾಧು ಕೋಕಿಲ ಅವರ ಸಂಗೀತ ನಿರ್ದೇಶನ.
ಅದೇ ಹ್ಮ್ ಆ ಟೈಮಿಗೆ ಬಹಳ ದೊಡ್ಡ ಹಿಟ್ ಆಗಿದ್ದು.
ಭಾಳ ದೊಡ್ಡ ಹಿಟ್ಟು ಅಂದರೆ ಅವತ್ತು ನಿಮ್ಮ ಸೋಷಿಯಲ್ ಮೀಡಿಯಾಗಳೆಲ್ಲ ಸ್ವಲ್ಪ ತುಂಬ ಕಡಿಮೆ ಇತ್ತು. ಸೊ ಈಗ ಅವತ್ತು ಅವತ್ತಿದ್ದಂಥದ್ದು ಉದಯ ಟಿ ವಿ ಅದೊಂದು ಬಿಟ್ಟು ಬೇರೆ ಇನ್ನೇನು ಇರಲಿಲ್ಲ.
ಓಕೆ,
ಸೊ ಅವತ್ತಿನ ಆ ಒಂದು ಸಾಂಗನ್ನು ದೇವದಾಸ್ ಅಂತಕ್ಕಂಥ ಒಂದು ಚಿತ್ರ, ನಮ್ಮ A B C D Shanthakumar ಮತ್ತು ನಮ್ಮ loose mada ಯೋಗಿ ಅವರು ದೇವದಾಸನ ಸಿನಿಮಾಗೆ ಆ ಸಾಂಗು ತುಂಬ ಆ್ಯಪ್ಟ್ ಆಗಿದೆ ಬಣಕಾರ್, ಅದು ನಮ್ಗೆ ಆ ಸಾಂಗ್ ಬೇಕು ದಯವಿಟ್ಟು ಅಂದಾಗ ನಾನು Mars recording company Suresh Jain ಅಂತೇಳಿ ಅವರು ಭರತ್ತು, ನರೇಶು, ನಮ್ಮ ವಿಕ್ಕಿ ಎಲ್ಲ ಇದ್ದರು. ಅವ್ರಿಗೆಲ್ಲ ಇದೊಂದು ಕೇಳ್ತಾರೆ ಕೊಟ್ಬಿಡೋಣ ಅಂತೇಳಿ ಕೊಡಿಸ್ಕೊಟ್ಟೆ. ಅದು ಸೂಪರ್ ಡೂಪರ್ ಹಿಟ್ ಆಗೋಯ್ತು.
ಸೂಪರ್ ಹಿಟ್ ಆಗೋದು.
ಸೊ ಅವತ್ತು ಗೊತ್ತಾಯಿತು ಎಲ್ಲರಿಗೂ ಜನಗಳಿಗೆ, ಓಹೋ ಈ ಸಾಂಗು ಮಾಂಗಲ್ಯ ಸಾಕ್ಷಿದು ಅಂತ. ಸೊ ಅದ್ರ ಕ್ರೆಡಿಟ್ ಯಾರಿಗೆ ಏನು ಎಲ್ಲಿ ಎಲ್ಲಿ ಯಾರಿಗೆ ಹೋಗ್ಬೇಕಾದ್ರೂ ಅದು ಎಸ್ ನಾರಾಯಣ ಅವ್ರಿಗೆ, ಸಾಧು ಕೋಕಿಲ ಅವ್ರಿಗೆ, ಆಮೇಲೆ ಎಲ್ಲದಕ್ಕಿಂತ ಮುಖ್ಯವಾಗಿ ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಅವ್ರಿಗೆ. ನಾನು ಕೆಲವ್ರನ್ನ ನನ್ನ ನನ್ನ ಜೀವನದಲ್ಲಿ, ನನ್ನ ಚಿತ್ರರಂಗದ ಇತಿಹಾಸದಲ್ಲಿ ನಾನು ಕೆಲವ್ರನ್ನ ಮರೆಯೋಕ್ಕೆ ಸಾಧ್ಯವೇ ಇಲ್ಲ. ಯಾಕೆಂದರೆ ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಅವರ ಹಾಡುಗಳನ್ನು ಕೇಳಿ ನಾನು ಅವ್ರನ್ನ ಪೂಜೆ ಮಾಡೋದೊಂದೇ ಬ್ಯಾಲೆನ್ಸ್ ಇತ್ತು. ಅಂದರೆ ಅಷ್ಟು ನನ್ನ ಅವ್ರನ್ನ ಅವ್ರನ್ನ ಕಂಡ್ರೆ, ಅವರ ಹಾಡನ್ನು ಕಂಡ್ರೆ ಅಷ್ಟು ದೊಡ್ಡದು. ಅವ್ರನ್ನ ಕರೆಸಿ ನಮ್ಮ ಸಿನಿಮಾದಲ್ಲಿ ಅವರ ಹಾಡು ಹೇಳ್ಸಿದ್ದೀನಿ ಅನ್ನೋ ಒಂದು ಖುಷಿ ಇತ್ತು. ಅವ್ರಿಗೆ ನಾನು ಪೇಮೆಂಟ್ ಮಾಡಬೇಕಾಗಿತ್ತು. ಮೌರ್ಯ ಹೋಟೆಲ್ ಇರ್ತಿದ್ರು ಅವರು, ನಮ್ಮ ಗಾಂಧಿನಗರ ಮೌರ್ಯ ಹೋಟೆಲಲ್ಲಿ. ಅವತ್ತು ಹೋಗಿ ಅವ್ರಿಗೆ ನಾನು ಹಣ ಕೊಟ್ಟು ಕಾಲು ಮುಗಿಯೋಕ್ಕೆ ಅಂತ ಹೋದಾಗ ಅವರು ಎದುರುಬಿಟ್ಟು ಹಿಂಗೆ ಇದನ್ನು ಮಾಡ್ಬಿಟ್ಟು ಅಂದರು, Banakar you are a producer, don't touch anyone's feet, ಇದು ಮಾಡಬೇಡಿ, ಅದೆಲ್ಲ ಮಾಡಿ ನಿಮ್ಮ ಕೈ ಮುಗಿತೀನಿ, you are a producer, ನೀವು ಅನ್ನದಾತರಿದ್ದಾಗೆ ನೋಡಿ, ಅಣ್ಣವರು ಅನ್ನದಾತರು ಅಂತಾರೆ, ದಯವಿಟ್ಟು ಅದೆಲ್ಲ ಮಾಡಬೇಡಿ. ಅದನ್ನು ಅವರು ಅವರ ಸಿಂಪ್ಲಿಸಿಟಿ ನೋಡಿ ನನಗೆ ನನ್ನ ನನ್ನ ಮೈಕೈ ಜುಮ್ ಅಂದ್ಬಿಡ್ತು. ಅಂದರೆ ನಾವು ಅಷ್ಟು ಗೌರವಿಸೋರು, ಅಷ್ಟು ಆರಾಧಿಸೋರು, ಅವರು ಇಷ್ಟೆಲ್ಲ ಸಿಂಪಲಾಗಿರ್ತಾರ ಅನ್ನೋ ಒಂದು ಕುತೂಹಲ ಶುರುವಾಯಿತು. ಅದೇ ರೀತಿ ವಿಷ್ಣು ಸಾರ್ನ ನಾನು ನೋಡಿದೆ, ಅಣ್ಣವ್ರನ್ನ ನೋಡಿದೆ, ಅಂಬರೀಷ್ ಅಣ್ಣವ್ರನ್ನ ನೋಡಿದೆ, ಎಲ್ಲ ರವಿ ಸಾರ್ನ.
ಪ್ರತಿಯೊಬ್ಬರನ್ನು ಅಂದರೆ ಏನು ಇವತ್ತೆಲ್ಲ ಮೇರು ನಟ ಅವ್ರನ್ನೆಲ್ಲರೂ ಅವರ ಒಂದು ಒಡನಾಟ, ಅವರ ಒಂದು ಜೊತೆಯಲ್ಲಿ ನಡ್ಕೊಂಡಂಥದ್ದು ಅವನ್ನೆಲ್ಲ ನೋಡಿ ನನಗೆ ವಿಷ್ಣು ಸಾರು ಹೇಳಿದಂಥ ಒಂದು ಮಾತು ನನ್ನ ಲೈಫಲ್ಲಿ ನಾನು ಮರೆಯೋಕ್ಕಾಗಲ್ಲ.
ಹಾಯ್, ನಮಸ್ಕಾರ. ನಾನು ನಿಮ್ಮ ಧರ್ಮ ಕೀರ್ತಿರಾಜ್. Daily ಮಾಧ್ಯಮ ಪ್ರತಿಯೊಬ್ಬರನ್ನು ದಯವಿಟ್ಟು ಸಪೋರ್ಟ್ ಮಾಡಿ. ನನಗೊಂದು ಖುಷಿ ಏನಂದರೆ, ನನಗೆ ತುಂಬ ಪರಿಚಯ ಇರೋರು ಅಶೋಕ್ ಅವರು. ಸೊ ನನಗೆ ಒಂದು ಸಿನಿಮಾ ರಂಗದಲ್ಲಿ ನಾನು ಕಾಲಿಟ್ಟಾಗಿಂದ ಇವತ್ತಿನವರೆಗೂ ನಾನು ತುಂಬ ಸಪೋರ್ಟ್ ಮಾಡಿದ್ದಾರೆ. ಏನೇ ಒಂದು ಒಂದು ಹಿಟ್ ಆಗಿರ್ಬೋದು, ಫ್ಲಾಪ್, ಪ್ರತಿಯೊಂದು ಹಂತದಲ್ಲೂ ನನ್ನ ಜೊತೆ ಇದ್ದಾರೆ. ಸೊ ಇವತ್ತು ಬಿಗ್ ಬಾಸ್ ಮನೆಯಿಂದ ಬಂದ ಮೇಲೆ ತುಂಬ ಪ್ರೀತಿಯಿಂದ ನಾನು ಒಂದು ಇಂಟರ್ವ್ಯೂ ತೊಗೊಂಡಿದ್ದಾರೆ. ಇವರೆಲ್ಲ ಬಂದು ಯೂಟ್ಯೂಬ್ ಚಾನಲ್ಸಲ್ಲಿ ಎಲ್ಲೂ ಇರಲಿಲ್ಲ, ಬಟ್ ಇವರು ಪತ್ರಿಕಾ ಮತ್ತು ಮಾಧ್ಯಮದಲ್ಲಿ ಇದ್ದಿದ್ದವರು. ಸೊ ಇವರು ಇದನ್ನು ಸ್ಟಾರ್ಟ್ ಮಾಡಿದ್ದಾರೆ. ಸೊ ನಿಮ್ಮ ಸಪೋರ್ಟು, ನಿಮ್ಮ ಆಶೀರ್ವಾದ ಸದಾ ಇರಲಿ. And very proud of them. ಯಾಕಂದರೆ ಅವ್ರ ಪ್ರೊಫೆಷನ್ನ ಏನಿದೆಯೋ ಅದನ್ನು ಅದನ್ನೇ ಕಂಟಿನ್ಯೂ ಮಾಡಿ ಇದರಲ್ಲೂ ಒಂದು ಸಾಧನೆ ಮಾಡಬೇಕಂತ ಇದ್ರೆ, ಸೊ ನಿಮ್ಮ ಆಶೀರ್ವಾದ, ಸಪೋರ್ಟ್ ಸದಾ ಇರಲಿ ಅಂತ ಕೇಳ್ಕೊತೀನಿ. Thank you.